ನನ್ನ ಅನಿಸಿಕೆ ಒಂದು ಹೊಸ ವರ್ಷ ತಗೊಳತ್ತೇನೋ ಅಂದ್ಕೊಂಡಿದ್ದೆ, ಅಷ್ಟರೊಳಗಡೆ ಬೇಗ ಒಂದು ಸ್ವಲ್ಪ ಕ್ಲಿಯರ್ ಆಯಿತು ಅನ್ನೋಕ್ಕೆ ಕಾರಣ ಸ್ವಲ್ಪ ದೇವರೆಲ್ಲ ಒಂದು ಆಶೀರ್ವಾದ ಮಾಡಿದ್ದಾನೆ.
ಓಕೆ, ಶಿವಣ್ಣ ಸರ್ನ ಮೀಟ್ ಮಾಡಿದ್ರಿ. ಸೊ ಆ ಸನ್ನಿವೇಶ ಅಥವಾ ಆ ಸಂದರ್ಭ ಏನೇ ಇರಲಿ, ಬಟ್ ಶಿವಣ್ಣ ನಿಮ್ಮನ್ನ ಮನ್ಸಿದ್ರು, ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸಿದ್ರು. ಆ ಘಟನೆ ಮತ್ತು ಆ ದಿನದ ಬಗ್ಗೆ ಆ ಎಕ್ಸ್ಪೀರಿಯನ್ಸ್ನ ಅನುಭವನ ಹಂಚ್ಕೊಳ್ಳೋದಾದ್ರೆ.
ನನಗೆ ಈ ಸಿನಿಮಾ ಲಾಂಚ್ ಮಾಡಿಸೋಕ್ಕಿಂತ ಮುಂಚೆ ಶಿವಣ್ಣವ್ರ ಆಶೀರ್ವಾದ ಮಾಡೋವರೆಗೂ ನಾನು ಯಾವುದೇ ಕಾರಣಕ್ಕೂ ಲಾಂಚ್ ಮಾಡಿಸಲ್ಲ ಅಂತಲೇ ಹೇಳಿದ್ದೆ. ನಾನು ಪ್ರೊಡ್ಯೂಸರ್ ಹತ್ರ ಫೋಟೋ ಶೂಟ್ ಮಾಡಿ ಮುಗಿಸಿದ್ದು. ಶಿವಣ್ಣವ್ರು ನಾವು ಕ್ಷಮಿಸಿದ್ದೀನಿ ಅವ್ರಿಗೂ ನಾವು ಮಾಡೋದು ಬೇಡ, ಯಾಕೆಂದರೆ ಅವ್ರು ಕ್ಷಮಿಸ್ತಾರೆ, ನಾವು ಇಂಡಸ್ಟ್ರಿಲಿ ಹೆಂಗೆ ನಾವು ಮಾಡೋದು, ಯಾವತ್ತಿದ್ರೂ ನಮ್ಗೆ ಗಿಲ್ಟ್ ಕಾಡ್ತಾನೆ ಇರುತ್ತೆ ಅಂತ ಹೇಳಿದೆ. ಯಾವಾಗ ಅವ್ರು ಕ್ಷಮಿಸಿದ್ದೀನಿ ಅಂತಂದರು ಆಮೇಲೆ ನಾವು ಇನ್ವಿಟೇಷನ್ ಎಲ್ಲ ಮಾಡಿಸಿ ಸಿನಿಮಾ ಟೈಟ್ಲ್ ಲಾಂಚ್ ಮಾಡ್ಸೋಣ ಅನಿಸಿದ್ದು. ಈ ಟೈಟ್ಲು ಕೂಡ ನಮಗೆ ದೊಡ್ಡ ಮನೆಗೆ ಸಂಬಂಧಪಟ್ಟಂಥ ಒಂದು ಟೈಟ್ಲ್ ಇದು.
ಇವತ್ತು ಅನೌನ್ಸ್ ಆಗುತ್ತೆ.
ಹೌದೌದು.
ಓಕೆ, ಆಫ್ the record ಅಂದರೆ ವೈರಲ್ ಆಗಿರೋ ವಿಡಿಯೋಗಳನ್ನ ಹೊರತುಪಡಿಸಿ ಆಫ್ the record ಏನಾದರೂ ಶಿವಣ್ಣ ಕಿವಿ ಮಾತು ಹೇಳಿದ್ದು ಅಥವಾ ಆ ಥರದ್ದು ಏನಾದರೂ ಇದೆಯಾ?
ಇಲ್ಲ, ನನಗೆ ಮಾಮೂಲಿ ಹಗ್ ಮಾಡಿದ್ದೆಲ್ಲ ಇತ್ತು, ವೀಡಿಯೋ ಮಾಡಬೇಡಿ ವೀಡಿಯೋ ಮಾಡಬೇಡಿ ಅಂದರು. ಅಲ್ಲಿ ಮಾಮೂಲಿ ಹಗ್ ಮಾಡಿದ್ದೆಲ್ಲ ನನ್ನ ಕಿವಿ ಹತ್ರ ಮಾಮೂಲಿ ಕ್ಷಮಿಸಿದ್ದೀನಿ ಬಿಡಮ್ಮ ಯಾಕಮ್ಮ ಅಂತಂದ್ರು. ಅದೊಂದು ಚೆನ್ನಾಗಿದೆ. ಅದು ನಾನು ಸುಮಾರು ಕೇಳಿದೆ, ಎಲ್ಲ ವೀಡಿಯೋ ಏನಕ್ಕೆ ಕೊಡಿ ಅಂದೆ, ಇರಲಿಲ್ಲ ಎಲ್ಲೂ.
ಓಕೆ, ಎಲ್ಲ ನಟರು ಅಂದರೆ ನೀವು ಮಾತಾಡಿದಂಥ ನಟರುಗಳ ಫ್ಯಾನ್ಸ್ಗಳು ಅಥವಾ ಧ್ರುವ ಸರ್ನ ಮೀಟ್ ಆಗಿದ್ದು ಆ ಥರದ್ದು ಏನಾದರೂ?
ಇಲ್ಲ, ಧ್ರುವಣ್ಣವ್ರದ್ದು ಒಳ್ಳೆ ಚೆನ್ನಾಗಿ ನನಗೆ ಎನ್ ಆರ್ ರಮೇಶ್ ಅಣ್ಣವ್ರು ಫೋನ್ ಮಾಡಿಕೊಟ್ರು. ಆಗ ನನಗೆ ಮಾತಾಡಿದ್ದು ಒಳ್ಳೆ ಧೈರ್ಯ ಕೊಟ್ಟರು ನನಗೆ. ಈ ಟೈಮಲ್ಲಿ ಆಳಿಗೊಂದು ಕಲ್ಲಾಕ್ತಾರೆ ಬ್ರದರ್, ತಲೆನೇ ಕೆಡಿಸ್ಕೊಬೇಡಿ, ಬೆಳೆಯೋರ್ನೇ ಬಿಡಲ್ಲ, ಏನು ಪಾಪ ನೀವು ಬೆಳೆಯೋಕೆ ಹೋದವ್ರನ್ನ ಬಿಡ್ತಾರಾ, ಯಾವಕ್ಕೂ ಕುಗ್ಬೇಡಿ, ಫ್ಯಾಮಿಲಿ ಇದೆ ನಿಮಗೆ ಹೆಚ್ಚು ಕಮ್ಮಿ ಆದರೆ ಯಾರೂ ಬರಲ್ಲ, ಚೆನ್ನಾಗಿ ನಿಂತ್ಕೊಳ್ಳಿ, ಏನಿದ್ರು ನಾವು ಸಪೋರ್ಟ್ ಮಾಡ್ತೀವಿ ಅಂತಂದರು. ಹಿಂಗೆ ಹಿಂಗೆಲ್ಲ ಸಿನಿಮಾ ಅನೌನ್ಸ್ ಇದೆ, ಹಿಂಗೆಲ್ಲ ಅಣ್ಣ, ಆ ಟೈಮಲ್ಲಿ ಏನಾದರೂ ಬನ್ನಿ ಮನೆ ಹತ್ರ, ಏನು ಬೇಕಾದ್ರೂ ಸಪೋರ್ಟ್ ಮಾಡ್ತೀನಿ.
ಎರಡು ದಿನದಿಂದ ವೈಫ್ ಅವರ ಬರ್ಡೇ ಸೆಲೆಬ್ರೇಷನ್, ಇವತ್ತು ನಿಮ್ಮ ಬರ್ಡೇ.
ಹೌದು ಹೌದು ಹೌದು, ಒಂದೊಂದು ದಿನ ಒಂದೊಂದು ದಿನ ಅಷ್ಟೇ.
ಓಕೆ, ಎಷ್ಟು ಖುಷಿ ಇದೆ ಸರ್ ಫ್ಯಾಮಿಲಿ?
ತುಂಬ ಖುಷಿ ಇದೆ. ಈ ಒಂದು ಘಟನೆ ಅಲ್ವಾ, ಸ್ವಲ್ಪ ಒಂದು ಮೀಡಿಯಮಾಗಿ ನಡೀತಾ ಇದೆ. ಮುಂದಿನ ವರ್ಷದೊತ್ತಿಗೆ ಒಂದು ಸ್ವಲ್ಪ ಸಿನಿಮಾನೂ ಅನೌನ್ಸ್ ಆಗಿರುತ್ತೆ, ರಿಲೀಸ್ ಆಗಿರುತ್ತೆ, ಅಷ್ಟೊತ್ತಿಗೆಲ್ಲ ಸ್ವಲ್ಪ ಮುಂಚೆ ಹೆಂಗಿದ್ದೆ ಹಂಗೆ ಆಗ್ತೀನಿ ಅನ್ನೋದು ಒಂದು ಗ್ಯಾರಂಟಿ ಇದೆ.